ಆತ್ಮೀಯರೆಲ್ಲರಿಗೂ ನಮ್ಮ ಚಾನಲ್ ನಿತ್ಯ ನಿರಂತರಕ್ಕೆ ಸ್ವಾಗತ, ಸುಸ್ವಾಗತ. ನಮ್ಮ ಇಂದಿನ ವಿಷಯ ಪ್ರಾಣಾಯಾಮ. ಉಸಿರಾಟ ಜೀವಿಗಳ ಇರುವಿಕೆಯ ಗುರುತು. ನಮ್ಮ ಜೀವನದಲ್ಲಿ ಬದುಕಿರುವವರೆಗೂ ಉಸಿರಾಡುತ್ತಲೇ ಇರುತ್ತೇವೆ. ತಿಳಿಯದೇ ಆಗುವ ಕ್ರಿಯೆಗಳಲ್ಲಿ ಇದು ಒಂದು. ನಿರ್ದಿಷ್ಟ ಅವಧಿಗೆ ಉಸಿರನ್ನು ತೆಗೆದುಕೊಂಡು ಹಿಡಿದು ಮತ್ತೆ ಬಿಡುವ ಪ್ರಕ್ರಿಯೆ ಪ್ರಾಣಾಯಾಮ. ಇಂದು ಎಲ್ಲೆಡೆಯೂ ಈ ಪ್ರಾಣಾಯಾಮ ಪ್ರಕ್ರಿಯೆಯನ್ನು ವಿವಿಧ ಹೆಸರುಗಳಲ್ಲಿ ಹೇಳಿಕೊಡುತ್ತಾರೆ. ಇದನ್ನು ನಾವು ಸುಲಭವಾಗಿ ಮನೆಯಲ್ಲಿಯೇ ಮಾಡಬಹುದು. ಈ ಕ್ರಿಯೆಯನ್ನು ಮಾಡುವ ಮೊದಲು ಹೊಟ್ಟೆ ಹಗುರವಾಗಿರಬೇಕು. ಶುದ್ಧ ಆಸನದಲ್ಲಿ ಕುಳಿತು, ಅಂದರೆ ನಮಗೆ ಹಿತವಾಗಿರಬೇಕು, ಯಾವ ಅಡೆತಡೆಯೂ ಇರಬಾರದು. ಪ್ರಯತ್ನಪೂರ್ವಕವಾಗಿ ಶ್ವಾಸಕೋಶದಲ್ಲಿರುವ ಎಲ್ಲ ವಾಯುವನ್ನು ಹೊರಗೆ ತಳ್ಳಬೇಕು. ಆನಂತರ ನಮ್ಮ ಪ್ರಾಣಾಯಾಮದ ಪ್ರಕ್ರಿಯೆಯನ್ನು ಪ್ರಾರಂಭಿಸಬೇಕು. ಈ ಕ್ರಿಯೆಯಿಂದ ನಮ್ಮ ಮನಸ್ಸು ಹತೋಟಿಗೆ ಬರುತ್ತದೆ ಹಾಗೂ ದೇಹದಲ್ಲಿನ ಕಾಂತಿ, ಶಕ್ತಿ ಇಮ್ಮಡಿಗೊಳ್ಳುತ್ತದೆ. ನಾವು ಇಂದು ನಮ್ಮ ಶ್ವಾಸಕೋಶದ 30% ಮಾತ್ರ ಉಪಯೋಗಿಸಿಕೊಳ್ಳುತ್ತಿದ್ದೇವೆ. ಈ ಪ್ರಾಣಾಯಾಮದಿಂದ ಶ್ವಾಸಕೋಶದ ಶಕ್ತಿಯನ್ನು ಇನ್ನಷ್ಟು ಹೆಚ್ಚಿಸಿಕೊಳ್ಳಬಹುದು. ಶುದ್ಧಾಸನದಲ್ಲಿ ಕುಳಿತು ಪ್ರಯತ್ನಪೂರ್ವಕವಾಗಿ ದೇಹದಲ್ಲಿರುವ ಎಲ್ಲ ವಾಯುವನ್ನು ಹೊರಗೆ ಹಾಕಿ ಕೈಯಿಂದ ಎಡಮೂಗನ್ನು ಮುಚ್ಚಿಕೊಂಡು ಬಲಹೊಳ್ಳೆಯಿಂದ ನಿಧಾನವಾಗಿ ಪ್ರಾಣವಾಯುವನ್ನು ಎಳೆದುಕೊಳ್ಳಬೇಕು. ಇದು ಸಾಧ್ಯವಾದಷ್ಟು ನಿಧಾನವಾಗಿಯೇ ಇರಬೇಕಾದ ಪ್ರಕ್ರಿಯೆ. ಆನಂತರ ನಾವು ನಮ್ಮ ಮೂಗಿನ ಹೊಳ್ಳೆಗಳನ್ನು ಬಂಧಿಸಿ ವಾಯುವನ್ನು ಶ್ವಾಸಕೋಶದಲ್ಲೇ ಹಿಡಿದಿಟ್ಟುಕೊಳ್ಳಬೇಕು. ಇದು ಕುಂಭಕ, ಎಳೆದುಕೊಳ್ಳುವುದಕ್ಕೆ ಪೂರಕ ಎಂದು ಹೆಸರು. ಪೂರಕ ಎಂದರೆ ತುಂಬುವುದು. ಆನಂತರ ಗಲ್ಲವನ್ನು ಬಾಗಿಸಿ ಎದೆಗೆ ತಗುಲುವಂತೆ ಹಿಡಿಯಬೇಕು.
ಈಗ ಹೊಟ್ಟೆಯನ್ನು ಹಿಂದಕ್ಕೆ ಎಳೆದುಕೊಳ್ಳಬೇಕು. ಇದನ್ನು ಅಕ್ಕಳಿಸುವುದು ಎಂದು ಆಡುಭಾಷೆಯಲ್ಲಿ ಹೇಳುತ್ತಾರೆ. ಅದನಂತರ ಕತ್ತನ್ನು ನಿಧಾನವಾಗಿ ಎತ್ತಿ ಎಡ ಹೊಳ್ಳೆಯನ್ನು ತೆಗೆದು ಉಸಿರನ್ನು ನಿಧಾನವಾಗಿ ಬಿಡಬೇಕು. ಎಳೆದು ಹಿಡಿದ ಉಸಿರನ್ನು ಕತ್ತನ್ನು ಬಗ್ಗಿಸಿ ಹಿಡಿಯುವುದಕ್ಕೆ ಜಾಲಂಧರ ಬಂಧವೆಂದು ಹೇಳುತ್ತಾರೆ. ತದನಂತರ ಬೆನ್ನಿನತ್ತ ಹೊಟ್ಟೆಯನ್ನು ಅಕ್ಕಳಿಸುವುದಕ್ಕೆ ಉಡ್ಡೀಯಾನ ಬಂಧನವೆಂದು ಹೇಳುತ್ತೇವೆ. ಬಲಹೊಳ್ಳೆಯಿಂದ ಪ್ರಾರಂಭಿಸಿ ಉಸಿರನ್ನು ಹಿಡಿದು ಎಡಹೊಳ್ಳೆಯಿಂದ ಬಿಡುವುದರಲ್ಲಿ ದೇಹದ ಶಕ್ತಿ, ಉಷ್ಣ ಹೆಚ್ಚಾಗುತ್ತದೆ. ಅದೇ ರೀತಿ ಎಡಹೊಳ್ಳೆಯಿಂದ ಪ್ರಾರಂಭಿಸಿ ಉಸಿರನ್ನು ಹಿಡಿದು ಬಲಹೊಳ್ಳೆಯಿಂದಲೂ ಬಿಡಬಹುದು. ಇದು ದೇಹದಲ್ಲಿನ ಉಷ್ಣವನ್ನು ತಗ್ಗಿಸುತ್ತದೆ. ಇದರಿಂದ ದೇಹದ ಕಾಂತಿ ಎಲ್ಲವೂ ಹೆಚ್ಚುತ್ತದೆ. ಇದರಲ್ಲಿ ಹಲವಾರು ಬಗೆಗಳಿದೆ. ಬಾಯಿಗಳನ್ನು ಮುಚ್ಚಿ ಎರಡೂ ಹೊಳ್ಳೆಗಳಿಂದ ಉಸಿರನ್ನು ಬಲವಾಗಿ ಎಳೆದುಕೊಂಡು ಬಂಧಗೊಳಿಸಿ ಎಡಮೂಗಿನ ಹೊಳ್ಳೆಯಿಂದ ಬಿಡುವುದರಿಂದ ಗಂಟಲಿನಲ್ಲಿರುವ ಕಫವನ್ನು ದೂರ ಮಾಡುತ್ತದೆ ಹಾಗೂ ಹಸಿವು, ನೀರಡಿಕೆ, ಜೀರ್ಣಕ್ರಿಯೆ ಎಲ್ಲವೂ ಸರಿಹೊಂದುತ್ತದೆ. ಇದೇ ರೀತಿ ಇನ್ನೊಂದು ಕ್ರಿಯೆಯಾಗಿ ನಾಲಿಗೆಯನ್ನು ಹಲ್ಲುಗಳ ಮಧ್ಯೆ ಇರಿಸಿ ಶಬ್ದವಾಗುವಂತೆ ಪ್ರಾಣವಾಯುವನ್ನು ಶ್ವಾಸಕೋಶಕ್ಕೆ ಸಂಪೂರ್ಣವಾಗಿ ಎಳೆದುಕೊಂಡು ತುಂಬಬೇಕು. ಆನಂತರ ಸ್ವಲ್ಪ ಕಾಲದವರೆಗೂ ಹಿಡಿದಿಟ್ಟುಕೊಂಡು ಮೂಗಿನ ಎರಡೂ ಹೊಳ್ಳೆಗಳಿಂದ ನಿಶ್ವಾಸವನ್ನು ಮಾಡುವುದರಿಂದ ಮುಖ ಕಾಂತಿ ಹೊಂದುತ್ತದೆ. ಶುರುವಿನಲ್ಲಿ ಈ ಅಭ್ಯಾಸ ಕಷ್ಟಕರವಾದದ್ದೇ ಹೌದು. ವಿವರಿಸಿದಂತೆ ಸುಲಭವೇನೂ ಅಲ್ಲ. ಉಸಿರನ್ನು ಎಳೆದುಕೊಳ್ಳುವುದು, ಹಿಡಿದುಕೊಳ್ಳುವುದು ಸುಲಭವಾದರೂ ಬಿಡುವುದು ಬಹು ದೊಡ್ಡವಾದ ಸಮಸ್ಯೆಯೇ ಹೌದು. ನಿಧಾನವಾಗಿ ಅಭ್ಯಸಿಸಿದಾಗ ಇದು ಹತೋಟಿಗೆ ಬರುತ್ತದೆ. ಯೋಗಿಗಳು ಬರೀ ಉಸಿರನ್ನು ಎಳೆದು ಕುಂಭಕದಲ್ಲೇ ಇದ್ದು ನಿಶ್ವಾಸವನ್ನು ನಿಧಾನಗೊಳಿಸುತ್ತಾರೆ. ಇದರಿಂದ ಜೀವಿಯ ಆಯಸ್ಸು ಹೆಚ್ಚುತ್ತದೆ ಎಂದು ಹೇಳುತ್ತಾರೆ.
ನಮ್ಮ ಈ ಕಂಟೆಂಟ್ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಒತ್ತಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು. ಫಣಿ.